ಆತ್ಮೀಯ ಅತಿಥಿ ಉಪನ್ಯಾಸಕ ಬಂಧು ಮಿತ್ರ ಸಹೋದರ ಸಹೋದರಿಯರೇ, ನಾನು ಪುಲಿ.ಮಂಜುನಾಥಜೋಗಿ, ಕರ್ನಾಟಕ ರಾಜ್ಯ ಸರ್ಕಾರಿ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘದ ಒಬ್ಬ ನಿರ್ದೇಶಕನಾಗಿ ಮಾತನಾಡ್ತಾ ಇರ್ತಕ್ಕಂಥದ್ದು. ಪ್ರಸ್ತುತವಾಗಿ ನವೆಂಬರ್ 8ನೇ ತಾರೀಕು ಕರ್ನಾಟಕ ರಾಜ್ಯ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆ ಏನು ಹಾಲಿ ಕಾರ್ಯನಿರ್ವಹಣೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಹಿರಿಯ ಎಲ್ಲ ಅತಿಥಿ ಉಪನ್ಯಾಸಕರನ್ನು ಡಬಲ್ ಬೆಂಚ್ ಆರ್ಡರ್ನ ಪ್ರಕಾರವಾಗಿ ಏಕಾಏಕಿ ತೆಗೆದುಹಾಕಿ ಹೊಸಬರನ್ನು ನೇಮಕ ಮಾಡ್ಕೊಂಡಿರ್ತಕ್ಕಂಥದ್ದು ಸಂಪೂರ್ಣವಾಗಿ ತಪ್ಪು ಅಂತೇಳಿ ಇಡೀ ರಾಜ್ಯಕ್ಕೆ ಇವತ್ತು ಹೈಕೋರ್ಟು ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು, ಮೌಖಿಕ ಆದೇಶವನ್ನು ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ, ಒಂದು ಸೆಟ್ ಆಫ್ ಟೆಂಪ್ರರಿ ನೌಕರರನ್ನು ತೆಗೆದು ಇನ್ನೊಂದು ಸೆಟ್ ಆಫ್ ಟೆಂಪ್ರರಿ ನೌಕರರನ್ನು ಆ ಜಾಗಕ್ಕೆ ನೇಮಕ ಮಾಡಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದೆ ಅಂತೇಳಿ. ಅದೇ ಪ್ರಕಾರವಾಗಿ ಸಂವಿಧಾನದ 14ನೇ ವಿಧಿಯ ಪ್ರಕಾರ ಸಮಾನ ಕೆಲಸಕ್ಕೆ ಸಮಾನ ಅರ್ಹತೆಯನ್ನು, ಸಮಾನ ವೇತನವನ್ನು ಕೊಡಬೇಕು ಅಂತಕ್ಕಂಥದ್ದು. ಇಲ್ಲಿ 2021ರಿಂದ ಸರ್ಕಾರಿ ಪದವಿ ಕಾಲೇಜಿನ ಅತಿಥಿ ಉಪನ್ಯಾಸಕರು ಏನು ಕಾರ್ಯನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅವರು 15 ಗಂಟೆಗಳ ಕಾರ್ಯಾವಧಿಯನ್ನು ನಿರ್ವಹಣೆ ಮಾಡ್ತಾ ಇರೋದ್ರಿಂದ ಅವರು ಅತಿಥಿ ಉಪನ್ಯಾಸಕರಲ್ಲ, ಖಾಯಂ ಉಪನ್ಯಾಸಕರು. ಆ ನಂತರ ಅವರು ಕೂಡ ನಿರಂತರವಾಗಿ 2021, 22, 23, 24ರವರೆಗೂ ಕೂಡ ಮುಂದುವರ್ಕೊಂಡು ಬಂದಿರತಕ್ಕಂಥದ್ದು. ಕರ್ನಾಟಕ ರಾಜ್ಯ ಸರ್ಕಾರ ಉನ್ನತ ಶಿಕ್ಷಣ ಇಲಾಖೆ ಹೇಳುತ್ತೆ 10 ತಿಂಗಳಿಗೆ ಮಾತ್ರ ಅವ್ರನ್ನ ತೆಗೆದುಕೊಳ್ತೀವಿ ಅಂತೇಳಿ. ಆದರೆ ಅವರನ್ನು 12 ತಿಂಗಳೂ ಕೂಡ ಮುಂದುವರ್ಸ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆಯನ್ನೇ ಜಾರಿಯಲ್ಲಿಟ್ಟಿರ್ತಕ್ಕಂಥದ್ದು. ಹೇಗೆ ಅಂದರೆ, 5 ತಿಂಗಳು ಒಂದು ಸೆಮಿಸ್ಟರ್ ಮುಗಿದ ತಕ್ಷಣ ಅವ್ರನ್ನ ಏನು ಮಾಡ್ತಾರೆ, ಯಾವ ಕಾಲೇಜಿನಲ್ಲಿ ಅವ್ರು ನೇಮಕ ಆಗಿರ್ತಾರೋ ಅದೇ ಕಾಲೇಜಿನಿಂದ ಅವರನ್ನು ಕೇವಲ ಬೋಧನೆಯಿಂದ ಮಾತ್ರ ತೆಗೆದಾಕ್ತಕ್ಕಂಥದ್ದು. ಈವನ್ ಆರ್ಟ್ ಸೆಮಿಸ್ಟರ್ ಮಧ್ಯೆ ಅವರನ್ನು ಮುಂದುವರಿಸ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವರಿಗೆ ಪರೀಕ್ಷಾ ಕಾರ್ಯ, ಇನ್ವಿಜಿಲೇಷನ್ನು, squad duty, practical workload, practical theory exam ಇದೆಲ್ಲದನ್ನು ಕೂಡ ಮಾಡಿಸ್ಕೊಂಡು ಬರ್ತಕ್ಕಂಥದ್ದು. ಹೀಗಾಗಿ ಅದೇ ಕಾಲೇಜಿನ ವತಿಯಿಂದಲೇ ಅವರಿಗೆ ಸರ್ವಿಸ್ ಸರ್ಟಿಫಿಕೇಟನ್ನು ಕೊಟ್ಟು ಆ ಕಾಲೇಜಿನ ವತಿಯಿಂದಲೇ ಅವರನ್ನು ಆಯಾಯ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಾಗೆ ಮೌಲ್ಯಮಾಪನಕ್ಕೆ ಯಾರು 3 ವರ್ಷಕ್ಕಿಂತ ಮೇಲ್ಪಟ್ಟು ಹೆಚ್ಚು ಬೋಧನೆ ಮಾಡಿರ್ತಾರೆ ಅವರಿಗೆ ಮಾತ್ರ ಮೌಲ್ಯಮಾಪನದಲ್ಲಿ ಅವಕಾಶವನ್ನು ಕೊಡ್ತಕ್ಕಂಥದ್ದು. ಬೋರ್ಡ್ ಆಫ್ ಎಕ್ಸಾಮಿನೇಷನ್ ಅಂದರೆ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡೋ ಗುಂಪಿನಲ್ಲೂ ಕೂಡ ಅವರನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಬೋರ್ಡ್ ಆಫ್ ಸಿಲೆಬಸ್ಸು ಯಾರು 10 ವರ್ಷ 15 ವರ್ಷ ಮೇಲ್ಪಟ್ಟು ಅವರು ಸೇವೆಯನ್ನು ನಿರ್ವಹಣೆ ಮಾಡ್ಕೊಂಡು ಬಂದಿದ್ದಾರೆ, ಸರ್ಕಾರಿ ಖಾಸಗಿ ಯಾವುದೇ ಆಗಿರಲಿ, ಅವರನ್ನು ಕೂಡ ಇಲ್ಲಿ ಸಿಲೆಬಸ್ ಕಮಿಟಿಗೆ ಮೆಂಬರನ್ನಾಗಿ ಮಾಡಿಕೊಂಡು ಬರ್ತಕ್ಕಂಥದ್ದು. ಈ ರೀತಿ ವ್ಯವಸ್ಥೆಗಳು ಇರ್ತಕ್ಕಂಥದ್ದು. ಅಂದರೆ ಇಲ್ಲಿ 2021ರಿಂದ ನಾವು ಅರೆಕಾಲಿಕ ಉಪನ್ಯಾಸಕರಾಗಿ, ಅತಿಥಿ ಉಪನ್ಯಾಸಕರಾಗಿ ಏನು ಕಾರ್ಯನಿರ್ವಹಣೆ ಮಾಡ್ಕೊಂಡು ಬರ್ತಾಯಿದ್ವೋ, 21ರಿಂದ ನಾವೆಲ್ಲರೂ ಕೂಡ 15 ಗಂಟೆಗಳ ಕಾರ್ಯಾವಧಿಗೆ ಮುಂದುವರ್ಕೊಂಡು ಬಂದಿದ್ದೀವಿ. ತಿಂಗಳಿಗೊಂದು ನಮಗೆ CL ಇರ್ತಕ್ಕಂಥದ್ದು, ನಮಗೆ ESI ಫೆಸಿಲಿಟೀಸನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಪ್ರತಿ ತಿಂಗಳ ವೇತನದಲ್ಲಿ ನಮಗೆ ವಾಣಿಜ್ಯ ಇಲಾಖೆಯಿಂದ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಿಂದ ಒಂದು ತಿಂಗಳಿಗೆ ನಮಗೆ ಸಂಬಂಧಪಟ್ಟಾಗೆ ನಾವು ಪಡೀತಕ್ಕಂಥ ವೇತನದಲ್ಲಿ ಅದನ್ನು ಗೌರವಧನ ಅಂತ ಸರ್ಕಾರ ಕರೆಯುತ್ತೆ, ಆದರೆ ನಮಗೆ ಅವರು ವೇತನ ಅಂತ ಹೇಳ್ಕೊಡ್ತಾರೆ. ಅದನ್ನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಒಂದು ತಿಂಗಳಿಗೆ ನಮಗೆ ಸಂಬಂಧಪಟ್ಟಂಗೆ ಪ್ರೊಫೆಷನಲ್ ಟ್ಯಾಕ್ಸ್ ಅಂತೇಳಿ ಅದನ್ನು ಕಟ್ ಮಾಡ್ಕೊಳ್ತಾರೆ. ಅಂದರೆ ವೃತ್ತಿ ತೆರಿಗೆ ವ್ಯಾಪ್ತಿಗೆ ನನ್ನ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಈ ಒಂದು ಕಾರಣದಿಂದ ನಾವು ಕಾಯಂ ಉಪನ್ಯಾಸಕರು ಅಂತ ಅವರು ಒಪ್ಕೊಳ್ತಾರೆ. ಆನಂತರ ನಿರಂತರವಾಗಿ ನಾವು 21ರಿಂದ ಇಲ್ಲಿವರೆಗೂ ಮುಂದುವರ್ಕೊಂಡು ಬಂದಿರೋ ಕಾರಣಕ್ಕೋಸ್ಕರ ನಾವು ಇಲ್ಲಿ ಯಾವುದೇ ರೀತಿಯಾಗಿ ತಾತ್ಕಾಲಿಕ ನೌಕರರಲ್ಲ, ತಾತ್ಕಾಲಿಕ ಉಪನ್ಯಾಸಕರಲ್ಲ, ಕಾಯಂ ಉಪನ್ಯಾಸಕರೇ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಯಾವುದೇ ಒಬ್ಬ ಸರ್ಕಾರಿ ಉದ್ಯೋಗಕ್ಕೆ ಸೇರಿರ್ತಕ್ಕಂಥನಿಗೆ 2 ವರ್ಷಗಳ ಅವಧಿಗೆ ತರಬೇತಿ ಅವಧಿ, ಪ್ರೊಬೇಷನರಿ ಪೀರಿಯಡ್ ಅಂತೇಳಿ ಕಾನೂನಿನಲ್ಲಿ ಇರ್ತಕ್ಕಂಥದ್ದು. ಆ ಮುಖಾಂತರವಾಗಿ ನಾವು 21ರಿಂದ ಇಲ್ಲಿವರೆಗೂ ಕೂಡ ನಾವು ಫುಲ್ ಟೈಮ್ ಮಾಡ್ಕೊಂಡು ಬಂದಿರೋದ್ರಿಂದ ಯಾವುದೇ ಕ್ರಿಮಿನಲ್ ಅಪರಾಧಗಳಲ್ಲಿ ಭಾಗಿಯಾಗಿರದೇ ಇರ್ತಕ್ಕಂಥದ್ದು, ಯಾವುದೇ ರೀತಿಯಾಗಿರ್ತಕ್ಕಂಥ ನಾವು ಪೊಲೀಸ್ ಸ್ಟೇಷನ್ಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ FIRಗಳನ್ನು ಹಾಕಿಸ್ಕೊಂಡಿಲ್ಲದೆ ಇರತಕ್ಕಂಥದ್ದು. ಈ ಒಂದು ಕಾರಣದಿಂದ ನಾವು ತರಬೇತಿ ಅವಧಿಯನ್ನು ಕೂಡ ಸಂಪೂರ್ಣವಾಗಿ ಜವಾಬ್ದಾರಿಯುತವಾಗಿ ನಾವು ಮುಗಿಸಿದ್ದೀವಿ ಅಂತಕ್ಕಂಥದ್ದು. ಈ ರೀತಿ ಕಾನೂನಾತ್ಮಕ ಎಲ್ಲ ಅಂಶಗಳಲ್ಲೂ ನೋಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಸಂವಿಧಾನದ ಮೂಲಭೂತ ಹಕ್ಕುಗಳ 16ನೇ ವಿಧಿಯ ಪ್ರಕಾರವಾಗಿಯೂ ಕೂಡ ನಾವು ಇಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಪಡಿಬೇಕು ಅಂತಕ್ಕಂಥ ಒಂದು ಏನು ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಸಂವಿಧಾನದ 21ನೇ ವಿಧಿಯ ಪ್ರಕಾರವಾಗಿ ಉದ್ಯೋಗದ ಹಕ್ಕನ್ನು ಕೂಡ ನಾವಿಲ್ಲಿ ಉಳಿಸ್ಕೊಂಡಿರ್ತಕ್ಕಂಥದ್ದು. ಈ ರೀತಿ ಮೂಲಭೂತ ಹಕ್ಕುಗಳನ್ನು ಸಂಪೂರ್ಣ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು. ಇಷ್ಟೆಲ್ಲ ಮಾಡಿದ್ರೂ ಕೂಡ ಇಲ್ಲಿ single bench double bench order ಪ್ರಕಾರವಾಗಿ ನಮ್ಮನ್ನು ಇವರು ತೆಗೆದಾಕಿ, ನಮ್ಮನ್ನು ತೆಗೆದಾಕಿದ ನಂತರ ಏನು ಹೇಳ್ತಾರೆ, ಕಾಯಂ ನೇಮಕಾತಿ ಮಾತ್ರ ಮಾಡ್ಕೊಳ್ಬೇಕು ಅಂತೇಳಿ ಕೋರ್ಟ್ ಆದೇಶ ಮಾಡಿರ್ತಕ್ಕಂಥದ್ದು. ಆದರೆ ಇವರು ಕಾಯಂ ನೇಮಕಾತಿಯನ್ನು ಮಾಡ್ಕೊಂಡಿಲ್ಲ. ಕೇವಲ ನೆಟ್ಟು ಸ್ಲೆಟ್ಟು PhD ಯಾರು ಮಾಡ್ಕೊಂಡಿದ್ದಾರೆ ಅವರನ್ನು ಮಾತ್ರ ಇಲ್ಲಿ ನೇಮಕ ಮಾಡ್ಕೊಂಡಿರ್ತಕ್ಕಂಥದ್ದು. ಅವ್ರಿಗೂ ಕೂಡ ಕಾಯಂ ಹುದ್ದೆಯನ್ನು ಕೊಟ್ಟಿಲ್ಲ. ಈ ರೀತಿಯಾಗಿರ್ತಕ್ಕಂಥದ್ದು ಇಲ್ಲಿ ಸಿಂಗಲ್ ಬೆಂಚು ಡಬಲ್ ಬೆಂಚ್ ಆರ್ಡರ್ನಲ್ಲಿ ಸ್ಪಷ್ಟವಾಗಿ ಹೇಳ್ತದೆ. ಯಾರು ಈ ಹಿಂದೆ ಖಾಲಿ ಕಾರ್ಯನಿರ್ವಹಣೆ ಮಾಡ್ಕೊಂಡು ಬಂದಿದ್ದಾರೆ ಅವರು 16 ವರ್ಷ ಸರ್ವೀಸನ್ನು ಒಪ್ಕೊಳ್ಬೇಕು. ಯಾಕೆ ಅಂತಂದರೆ ಇಲ್ಲಿ ಕೇವಲ ನೆಟ್ಟು ಸ್ಲೆಟ್ಟು PhD ಯಾವ್ದಾದ್ರು ಸರ್ವೀಸ್ ಮಾತ್ರ ಅಲ್ಲ, ಅದಾಗಿಲ್ಲದೆ ಇರ್ತಕ್ಕಂಥ ಸರ್ವೀಸನ್ನು ಕೂಡ ಒಪ್ಕೊಳ್ಬೇಕು ಅಂತೇಳಿ single bench double bench judgement ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದರೆ ಇದರ ಅರ್ಥ ಇಲ್ಲಿ ಎಲ್ಲರೂ ಕೂಡ ಅರ್ಹರೇ ಅಂತೇಳಿ. ಆನಂತರ MPhilನ್ನು ಪಡ್ಕೊಂಡಿರ್ತಕ್ಕಂಥವ್ರಿಗೂ ಕೂಡ UGCನೇ 2018-19ರ ಗೈಡ್ಲೈನ್ಸ್ ಪ್ರಕಾರವಾಗಿ ನೆಟ್ಟು ಸ್ಲೆಟ್ಟು PhDಗೆ ಈಕ್ವಲ್ ಆಗಿರ್ತಕ್ಕಂಥದ್ದು MPhil correspondence ಕೋರ್ಸನ್ನು ಮಾಡಿದ್ರೂ ಕೂಡ ಅಂತೇಳಿ ಹೇಳಿದ್ರು ಕೂಡ ಅದನ್ನು ಇವತ್ತು ಪರಿಗಣನೆಯೇ ತೆಗೆದುಕೊಳ್ಳದೇ ಇರ್ತಕ್ಕಂಥದ್ದು. ಈ ರೀತಿ 2018-19ನೇ UGC ನಿಯಮಾವಳಿ ಪ್ರಕಾರ ಏನು ನಾವು ಇವತ್ತು ಉನ್ನತ ಶಿಕ್ಷಣ ಇಲಾಖೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಸಂಪೂರ್ಣ ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು, ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು, ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು, ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು, ಹೈಕೋರ್ಟ್ ತೀರ್ಪಿಗೆ ವಿರುದ್ಧವಾಗಿರ್ತಕ್ಕಂಥದ್ದು, ಎಲ್ಲ ರೀತಿಯ ಕಾನೂನು ಉಲ್ಲಂಘನೆ ಸ್ಪಷ್ಟವಾಗಿ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಗುಲ್ಬರ್ಗ, ಧಾರವಾಡ, ಬೆಂಗಳೂರು ಬೆಂಚ್ಗಳು ಒಂದು ಕೇಸಿಗೆ ಸಂಬಂಧಪಟ್ಟಾಗೆ ತಡೆಯಾಜ್ಞೆಯನ್ನು ಕೊಟ್ಟು ಅವರನ್ನು ಮುಂದುವರಿಕೆ ಅಂತೇಳಿ ಆದೇಶ ಮಾಡಿದ್ರೂ ಕೂಡ ಸರ್ಕಾರಿ ವಕೀಲರು, ಕಾಲೇಜು ಶಿಕ್ಷಣ ಇಲಾಖೆಯ ಆಯುಕ್ತರು, ಕಮಿಷನರು ಹಾಗೂ ಉನ್ನತ ಶಿಕ್ಷಣ ಸಚಿವರು ಇವರೆಲ್ಲರೂ ಕೂಡ ಸೇರಿಕೊಂಡು ಕಡ್ಡಾಯವಾಗಿ ಎಲ್ಲ ಅತಿಥಿ ಉಪನ್ಯಾಸಕರನ್ನು ನಿರ್ದಾಕ್ಷಿಣ್ಯವಾಗಿ ಮಾನವೀಯತೆಯ ಒಂದು ಮೌಲ್ಯವನ್ನು ತಿಳಿದುಕೊಳ್ತಲೇ ನಿನ್ನೆವರೆಗೂ ಪಾಠ ಮಾಡಿರ್ತಕ್ಕಂಥವ್ರನ್ನು ಇವತ್ತು ಏಕಾಏಕಿ ನೀನು ಅನರ್ಹ ಅಂತೇಳಿ ಹಣಪಟ್ಟಿ ಕಟ್ಟಿ ಆಚೆ ಹಾಕಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಇಲ್ಲಿ ಅವರ ಒಂದು ಜೀವಿಸುವ ಹಕ್ಕನ್ನು ಕಸ್ಕೊಂಡಾಗೆ ಅವನನ್ನು ಇಡೀ ಸಮಾಜದಲ್ಲಿ ಇನ್ನು ಮುಂದೆ ತಲೆ ಎತ್ತಿ ತಿರುಗಾಡ್ಕೊಂಡು ಬದುಕದ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇದು ಮಾನನಷ್ಟ ಮೊಕದ್ದಮೆಯನ್ನು ನಾವೆಲ್ಲರೂ ಕೂಡ ಹಾಕಬೇಕಾಗಿರ್ತಕ್ಕಂಥದ್ದು. ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಸೌಮ್ಯವಾಗಿ ನಾವು ಬೆಳಗಾವಿನಲ್ಲಿ ಆಗಿರ್ಬೋದು, ಬೆಂಗಳೂರಿನಲ್ಲಿ ಆಗಿರ್ಬೋದು, ಎಲ್ಲ ಅತಿಥಿ ಉಪನ್ಯಾಸಕರು ಪ್ರತಿಭಟನೆ ಮಾಡಿದ್ದೀವಿ, ಹೋರಾಟ ಮಾಡಿದ್ವಿ, ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಆ ಸಂದರ್ಭದಲ್ಲಿ ಎಲ್ಲ ಕಡೆ ಕೂಡ ಹೇಳ್ತಾರೆ, ನಾವು ನಿಮಗೇನೋ ಒಂದು ಭರವಸೆಯನ್ನು ಕೊಡ್ತೀವಿ, ಸಿಹಿ ಸುದ್ದಿಯನ್ನು ಕೊಡ್ತೀವಿ ಅಂತೇಳಿ. ಈಗಾಗಲೇ ಒಂದು ತಿಂಗಳು ಕಳೆದು ನಾವು ಅಲ್ಲೇ ಮುಂದುವರ್ಕೊಂಡು ಬರ್ತಾಯಿದ್ದೀವಿ. ಇವತ್ತವರೆಗೂ ಕೂಡ ಸರ್ಕಾರದ ವತಿಯಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಿಹಿ ಸುದ್ದಿ ಅಂತಕ್ಕಂಥದ್ದು ಬಂದಿಲ್ಲ. ಆದರೆ ಒಂದು ಏನಪ್ಪ ಅಂತಂದರೆ, ಕೇವಲ 6,500 ಅತಿಥಿ ಉಪನ್ಯಾಸಕರನ್ನು ಆಚೆ ಹಾಕಿರ್ತಕ್ಕಂಥ ಅವರ ಇಡುಗಂಟನ್ನು ಉಳಿಸ್ಕೊಂಡು 49 ಜನಕ್ಕೆ ಇಡುಗಂಟನ್ನು ಕೊಡ್ತೀವಿ ಅಂತೇಳಿ ಒಂದು ಆದೇಶವನ್ನು ಮಾತ್ರ ಮಾಡಿರ್ತಕ್ಕಂಥದ್ದು. ಇದು ಕಣ್ಣೊರೆಸುವ ತಂತ್ರ ಆಗಿರ್ತಕ್ಕಂಥದ್ದು. ನಿಮಗೇನೋ ಒಂದು ಮಾಡ್ತೀವಿ ಅಂತೇಳಿ ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಈ ರೀತಿ ನೋಡ್ಕೊಂಡು ಬಂದರೆ ಕಾಲೇಜು ಶಿಕ್ಷಣ ಇಲಾಖೆ ಸರ್ವಾಧಿಕಾರದಿಂದ, ದುರಹಂಕಾರದಿಂದ ಸರ್ಕಾರ ಕಾಲೇಜುಗಳು ಮತ್ತು ಕಾಲೇಜು ಶಿಕ್ಷಣ ಇಲಾಖೆ ತಮ್ಮ ಸ್ವತ್ತು, ತಮ್ಮ ಖಾಸಗಿ ಆಸ್ತಿ ಅಂತೇಳಿ ತಿಳ್ಕೊಂಡು ಉನ್ನತ ಶಿಕ್ಷಣ ಸಚಿವರು ಹಾಗೂ ಆಯುಕ್ತರು ಇವರ ಮೇಲೆ ದೌರ್ಜನ್ಯವನ್ನು, ದರ್ಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಕನಿಷ್ಠ ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಇವರಿಗೆ ಬೆಲೆಯನ್ನು ಕೊಡದೇ ಇರತಕ್ಕಂಥದ್ದು. ಇಷ್ಟೆಲ್ಲ ಮಾಡಿದ್ರೂ ಕೂಡ ನಾವು ತಾಳ್ಮೆಯಿಂದ, ಸಮಾಧಾನದಿಂದ, ಸೌಜನ್ಯದಿಂದ, ಜವಾಬ್ದಾರಿಯಿಂದ ಬದುಕ್ತಾ ಇದ್ದೀವಿ. ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ, ಬೇಡ್ಕೊಳ್ತಾ ಇದ್ದೀವಿ. ನಮ್ಮ ಅತಿಥಿ ಉಪನ್ಯಾಸಕರ ನಾಯಕರು ಅವ್ರ ಕಾಲಿಗೆ ಬಿದ್ದು ಬೇಡ್ಕೊಳ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಇಷ್ಟೆಲ್ಲನೂ ಕೂಡ ಸಂವಿಧಾನಾತ್ಮಕ ಹಕ್ಕಿಗೆ ಅನುಗುಣವಾಗಿ ಪ್ರತಿಭಟನೆ, ಹೋರಾಟ, ಮನವಿಯನ್ನು ಮಾಡಿದರೂ ಕೂಡ ಇವರು ಯಾವುದೇ ರೀತಿ ಪರಿಗಣನೆ ಮಾಡಿಲ್ಲ. High court single bench, double bench ಆದೇಶಗಳನ್ನು ಇವರು ಟಿಶ್ಯೂ ಪೇಪರ್ ಥರ ಇಟ್ಕೊಂಡಿದ್ದಾರೆ. ಅದರ ಪ್ರಕಾರವಾಗಿ ಇವರು ಯಾವುದೇ ರೀತಿ ಈ 2018-19ರ UGC ನಿಯಮಾವಳಿಗಳನ್ನು ಫಾಲೋ ಮಾಡದೇ ಇರತಕ್ಕಂಥದ್ದು. ಮೊನ್ನೆವರೆಗೂ ಏನು ಹೇಳ್ತಾರೆ, UGC ನಿಯಮದ ಪ್ರಕಾರ ನಾವು ನಿಮ್ಮನ್ನು ತಗೊಂಡಿದ್ದೀವಿ ಅಂತಾರೆ. ಆದರೆ ಈಗ ಮೊನ್ನೆ ಕೂಡ ಅವ್ರು ಏನು ಮಾಡ್ತಾರೆ, ನಾನು UGCನವ್ರು ಬೇಕಾಗಿರ್ತಕ್ಕಂಥ ಸಬ್ಜೆಕ್ಟ್ಗೆ ಅವರನ್ನು ಇವತ್ತು ಕೌನ್ಸಿಲಿಂಗ್ ಮಾಡಿ ಅವ್ರನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಅಂದರೆ ಇವ್ರು ಹೇಳ್ತಕ್ಕಂಥದ್ದೇನು, ಇಷ್ಟು ದಿನ ನೀನು ಅನರ್ಹ ಅಂತಾರೆ. ಅನರ್ಹ ಅಂದು ಇವತ್ತು ಈ ಅದೇ ಅನರ್ಹನನ್ನು ಕೌನ್ಸಿಲಿಂಗ್ ಮಾಡಿ ಅವನ್ನ ತೆಗೆದುಕೊಳ್ತಾರೆ ಅಂದರೆ ಹಾಗಾದರೆ ಎಲ್ಲಿದೆ ಸಾಮಾಜಿಕ ನ್ಯಾಯ, ಸಮಾನ ನ್ಯಾಯ, ಮೂಲಭೂತ ಹಕ್ಕುಗಳ ಒಂದು ಸಮಾನತೆ? ಯಾವುದನ್ನೂ ಕೂಡ ನಾವು ಪಾಲನೆ ಮಾಡ್ದಲೇ ನಾವು ಕಾನೂನು ಪಾಲನೆ ಮಾಡ್ತಾಯಿದ್ದೀವಿ ಅಂತೇಳಿ ಘಂಟಾಘೋಷವಾಗಿ ಬಹಿರಂಗವಾಗಿ ಬೆಳಗಾವಿ ಸದನದಲ್ಲಿ ಉನ್ನತ ಶಿಕ್ಷಣ ಸಚಿವರು ನಾವೆಲ್ಲರೂ ಕೂಡ ಹರಿಯಾಣ ಮಾದರಿ ನಿಮ್ಮನ್ನೆಲ್ಲರೂ ಭದ್ರತೆ ಕೊಡ್ತೀವಿ ಅಂತೇಳಿ ಹೇಳ್ತಾರೆ. SLPಯನ್ನು ಹಾಕ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಈಗಾಗಲೇ ನಾವು ಅಧಿಸೂಚನೆಯನ್ನು ಹೊರಡಿಸಿದ್ದೀವಿ ಅಂತಾರೆ. SLPಯನ್ನು ಹಾಕೋದಾಗಿದ್ದರೆ ಈಗಿರ್ತಕ್ಕಂಥ ಅತಿಥಿ ಉಪನ್ಯಾಸಕರನ್ನು ತೆಗೆದುಹಾಕ್ತಕ್ಕಂಥ ಅವಶ್ಯಕತೆಯೇ ಬರೋದಿಲ್ಲ. ನಮ್ಮನ್ನು ಮುಂದುವರಿಸ್ಕೊಂಡು ಕೆಳಗಿನ ಕೋರ್ಟಿನ ಈ ಆದೇಶವನ್ನು ಸುಪ್ರೀಂ ಕೋರ್ಟ್ನಲ್ಲಿ ಸ್ಪೆಷಲ್ ಲೀವ್ ಪರ್ಮಿಷನ್ ಪಿಟಿಷನ್ ಮುಖಾಂತರವಾಗಿ ಪ್ರಶ್ನೆ ಮಾಡಿದರೆ ನಮ್ಮನ್ನು ಮುಂದುವರಿಸ್ಬೋದಾಗಿತ್ತು. ಆದರೆ ಇದೆಲ್ಲದನ್ನು ಕೂಡ ಸುಳ್ಳು ಹೇಳ್ತಕ್ಕಂಥದ್ದು, ಸದನದಲ್ಲಿ ಮಾತಾಡ್ತಕ್ಕಂಥವ್ರು ಲೆಕ್ಕಾಕಿ ಯಾವ ರೀತಿ ಇದೆ ಅಂತಕ್ಕಂಥದ್ದು ಬಹಿರಂಗವಾಗಿ ಎಲ್ಲ ಹಿರಿಯ ಸದನ, ಮೇಲ್ಮನೆಯ ಸದನವಾಗಿರ್ತಕ್ಕಂಥ ವಿಧಾನ ಪರಿಷತ್ನಲ್ಲಿ ಪ್ರತಿಯೊಬ್ಬ ಏನು ಬಸವರಾಜ ಹೊರಟ್ಟಿ ಸ್ಪೀಕರ್ ಅವರಿಂದ ಹಿಡ್ಕೊಂಡು CT Ravi ಆಗಿರ್ಬೋದು, ಇನ್ನಿತರ ಯಾರ್ಯಾರಿದ್ದಾರೆ ಅವರೆಲ್ರಿಗೂ ಕೂಡ ಧೈರ್ಯವಾಗಿ ಯಾವುದೇ ಭಯ ಇಲ್ಲದೆ, ಯಾವುದೇ ಒಂದು ರೀತಿ ಕಿಂಚಿತ್ತೂ ಕೂಡ ಮಾನವೀಯತೆಯಲ್ಲಿ ಸುಧಾಕರ್ ಅವರು ಹೇಳ್ತಾರೆ, ನಾವು ಈಗಾಗಲೇ SLPಯನ್ನು ಸುಪ್ರೀಂ ಕೋರ್ಟ್ಗೆ ಹಾಕಿದ್ದೇವೆ ಅಂತೇಳಿ. ಈ ಮುಖಾಂತರವಾಗಿ ಅವರು ಸದನದ ಗೌರವವನ್ನು, ಘನತೆಯನ್ನು ಕಳೆದಿರ್ತಕ್ಕಂಥದ್ದು. ನಾನು ಈ ಮುಖಾಂತರವಾಗಿ ಅವ್ರ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ. ನಾನು ತಪ್ಪು ಮಾಡಿದರೆ, ನಾನು ನಿಮಗೆ ನೋವು ಮಾಡಿದರೆ, ನಾನು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ, ನಾನು ಸಂವಿಧಾನದ ಒಂದು ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿ ನಿಮ್ಮ ವಿರುದ್ಧ ನಡ್ಕೊಂಡಿದ್ದರೆ ನನಗೆ ಶಿಕ್ಷೆ ಕೊಡಿ. ಆದರೆ 20 ವರ್ಷ ನಾನು ಅರೆಕಾಲಿಕ ಉಪನ್ಯಾಸಕನಾಗಿ, ಅತಿಥಿ ಉಪನ್ಯಾಸಕನಾಗಿ, ಈಗ ನಾನು 15 ಗಂಟೆಗಳ ಪೂರ್ಣಕಾಲಿಕ ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ಕೊಂಡು ಬಂದಿದ್ರೂ ಕೂಡ ನೀವು ಇವತ್ತು ಕಾನೂನಿನ ಸುಳ್ಳು ನೆಪದಲ್ಲಿ, UGC ನಿಯಮಗಳ ಒಂದು ಸುಳ್ಳು ನೆಪದಲ್ಲಿ ನಮ್ಮನ್ನು ತೆಗೆದಾಕ್ತಾ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಇದು ಇವತ್ತಿನ ಮಾನವ ಹಕ್ಕುಗಳ ಘೋರ ಕೊಲೆ ಅಂತಕ್ಕಂಥದ್ದನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇರ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ನಾನು ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಸರ್ಕಾರಿ ಕಾಲೇಜುಗಳು, ಕಾಲೇಜು ಉನ್ನತ ಶಿಕ್ಷಣ ಇಲಾಖೆಗಳನ್ನು ನೀವೇನಂತ ತಿಳ್ಕೊಂಡಿದ್ದೀರಿ, ನಿಮ್ಮ ಖಾಸಗಿ ಆಸ್ತು, ನಿಮ್ಮ ಮನೆ ಸ್ವತ್ತು ಅಂತ ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನಿಮ್ಮ ನಡವಳಿಕೆಯಲ್ಲಿ, ನಿಮ್ಮ ವರ್ತನೆಯಲ್ಲಿ, ನಿಮ್ಮ ಭಾವನೆಯಲ್ಲಿ, ನಿಮ್ಮ ಮಾತಿನಲ್ಲಿ ಕಂಡು ಬರ್ತಾ ಇದೆ. ಎಷ್ಟು ಮನವಿಗಳನ್ನು ಕೊಟ್ಟರು ಕೂಡ ನೀವು ಅದನ್ನು ತಿರಸ್ಕಾರ ಮಾಡ್ತೀರಿ, ಪರಿಗಣನೆಯೇ ಮಾಡ್ತಾ ಇಲ್ಲ. ಈಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅತಿಥಿ ಉಪನ್ಯಾಸಕರು ಇವತ್ತೂ ಕೂಡ ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಮಾಡದೆ, ಯಾರನ್ನು ವಿರೋಧ ಮಾಡದೆ, ಟೀಕೆ ಮಾಡದೆ, ಅವಮಾನ ಮಾಡದೆ, ಅವಹೇಳನ ಮಾಡ್ದೇ ನಾವು ಶಿಕ್ಷಕರು ಅಂತೇಳಿ ಗೌರವಯುತವಾಗಿಯೇ ನಡ್ಕೊಂಡು ಬರ್ತಾಯಿದ್ದೀವಿ. ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರೂ ಕೂಡ ನೀವು ಅದಕ್ಕೆ ಸೊಪ್ಪು ಹಾಕ್ತಾ ಇಲ್ಲ ಅಂತಂದರೆ ಇವತ್ತಿನ ಒಂದು ರಾಜ್ಯದ ಒಂದು ಆಡಳಿತ ವ್ಯವಸ್ಥೆ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನು ಎಲ್ಲ ಸಾರ್ವಜನಿಕರು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮನ್ನು ಇವರು 20 ವರ್ಷ ಸೇವೆ ಮಾಡಿರ್ತಕ್ಕಂಥರನ್ನು ಇವತ್ತು ಅನರ್ಹ ಅಂತ ಒಂದು ಹಣೆಪಟ್ಟಿಯನ್ನು ಕಟ್ಟಿರ್ತಕ್ಕಂಥದ್ದು ಆತ ಅಂತಾರೆ. ಸರ್ವೀಸನ್ನು ಮಾಡಿಕೊಂಡು ರಿಟೈರ್ಡ್ ಆಗಿರ್ತಕ್ಕಂಥ ನ್ಯಾಯಾಧೀಶರನ್ನು ಯಾವ ಆಧಾರದ ಮೇಲೆ ಇವರು ಅವರ ಅನುಭವದ ಆಧಾರದ ಮೇಲೆ ವಿವಿಧ ಸಮಿತಿಗಳಿಗೆ, ಆಯೋಗಗಳಿಗೆ ಮುಖ್ಯಸ್ಥರನ್ನಾಗಿ ಮಾಡ್ತಾರೆ? ನ್ಯಾಯಾಧೀಶರಿಗೆ ಹೇಳ್ತಾರ, ನೀವು ನಿವೃತ್ತರಾಗಿದ್ದರೆ ನೀವು ಮತ್ತೆ ನಿಮಗೆ ತಗೊಳ್ಳೋಕೆ ಬರೋದಿಲ್ಲ, ನೀವು ಮತ್ತೆ ಜಡ್ಜ್ ಎಕ್ಸಾಮನ್ನು ಬರೆದ್ಬಿಟ್ಟು ಪಾಸಾಗಿ ಬನ್ನಿ ಅಂತೇಳಿ. ಯಾವುದೇ ಒಂದು ಕಾಯ್ದೆ, ಒಂದು ಕಾನೂನು, ಒಂದು ನೀತಿ, ಒಂದು ನಿಯಮ, ಒಂದು ಆದೇಶ ಜಾರಿಗೆ ಬಂದರೆ ಅದು ಯಾವತ್ತಿಂದ ಅನ್ವಯಗೊಳ್ಳಬೇಕು, ಅವತ್ತಿನಿಂದ ಇನ್ನು ಮುಂದಕ್ಕೆ ಅದು ಅನ್ವಯ ಆಗಬೇಕು. ಸಿಂಗಲ್ ಬೆಂಚು, ಡಬಲ್ ಬೆಂಚು ಸ್ಪಷ್ಟವಾಗಿ ಹೇಳಿದೆ, 25, 26ನೇ ಸಾಲಿಗೆ ಮಾತ್ರ ಈ ನೀತಿ, ನಿಯಮ, ಕಾನೂನು, ಕಾಯ್ದೆಯನ್ನು ನೀವು ಅನ್ವಯ ಮಾಡಿ ಅಂತೇಳಿ. ಆದರೆ ಇವರು ಅದನ್ನೇನು ಮಾಡ್ತಾರೆ, 2004ರಿಂದ ನಾನು ಕಾರ್ಯನಿರ್ವಹಣೆ ಮಾಡ್ಕೊಂಡು ಬಂದಿರತಕ್ಕಂಥರನ್ನು ನನಗೂ ಅನ್ವಯ ಮಾಡ್ತಾಯಿದ್ದಾರೆ, ನನ್ನ ತೆಗೆದಾಕಿದ್ದಾರೆ. ಇವತ್ತು ಸಮಾಜದಲ್ಲಿ ನಾನು ತಲೆ ಎತ್ತಿ ತಿರುಗಾಡದಂಥ ರೀತಿಯಲ್ಲಿ ನನಗೆ ಅವಮಾನವನ್ನು ಮಾಡಿದ್ದಾರೆ. ನನ್ನ ನೆರೆಯವರು, ನನ್ನ ಸ್ನೇಹಿತರು, ಸ್ಟೂಡೆಂಟ್ಸು, ವಿದ್ಯಾರ್ಥಿಗಳೆಲ್ಲ ನನಗೆ ಅವಮಾನ ಮಾಡ್ತಾವ್ರೆ. ಇಷ್ಟು ವರ್ಷ ಏನು ನಾಚಿಕೆ ಮಾನ ಮರ್ಯಾದೆ ನೀವು ಹೆಂಗ್ರಿ ಪಾಠ ಮಾಡಿದ್ರಿ, ನೀನು ಅನರ್ಹ, ನೀನು ನಾನ್ ಕ್ವಾಲಿಫೈಡು ಅಂತ ಹೇಳ್ತಾ ಇದ್ದಾರೆ. ನಾನು ನೇಮಕ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾನು ಪಡ್ಕೊಂಡಿರ್ತಕ್ಕಂಥ ಅರ್ಹತೆ PG ಏನಿದೆ ಅದು ಅವತ್ತು ಇತ್ತು. UGC ನಿಯಮಾವಳಿಗಳನ್ನು ಕಾಲಕಾಲ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಪರಿಷ್ಕರಣೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಈ ರೀತಿ ಇರಬೇಕಾದ್ರೆ ಕಾಯಂ ಉಪನ್ಯಾಸಕರಿಗೆ ಅನ್ವಯ ಆಗದೇ ಇರತಕ್ಕಂಥ ಎಲ್ಲ ನೀತಿ ನಿಯಮಗಳನ್ನು ತಾತ್ಕಾಲಿಕ ಹುದ್ದೆ ಆಗಿರ್ತಕ್ಕಂಥದ್ದು ನನಗೆ ತಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಈಗ ತಾತ್ಕಾಲಿಕವಾಗಿ ಯಾರು ನೇಮಕ ಆಗಿದ್ದಾರೆ ಅವರಿಗೆ ಸಂಬಂಧಪಟ್ಟಾಗೆ ಜಿನೈನ್ ಸರ್ಟಿಫಿಕೇಟನ್ನು ನೀವೇ ತಂದುಕೊಡಿ ಅಂತೇಳಿ ಹೇಳಿರ್ತಕ್ಕಂಥದ್ದು.
ಅವನು ಜಿನೈನ್ ಸರ್ಟಿಫಿಕೇಟನ್ನು ತರೋದಕ್ಕೆ ಕನಿಷ್ಠ 5ರಿಂದ 10 ಸಾವಿರ ವ್ಯಯ ಮಾಡಬೇಕು. ಅದನ್ನು ಕಟ್ಟಿದ ನಂತರ ಅವನಿಗೆ ಜಿನೈನ್ ಸರ್ಟಿಫಿಕೇಟ್ ಕೈಗೆ ಬಂತು ಅಂತಂದರೆ, ನಾಳೆ ಯಾರೊಬ್ಬರು ಡೆಪ್ಟೇಷನ್ ಮೇಲೆ ಟ್ರಾನ್ಸ್ಫರ್ ಆಗಿ ಖಾಯಮಾಗಿ ಯಾರನ್ನ ಒಬ್ಬರು ಬಂತು ಅಂತಂದರೆ ಅವನು ಆಚೆ ಹೋಗ್ತಾನೆ. ಅಂದಮೇಲೆ ಜಿನೈನ್ ಸರ್ಟಿಫಿಕೇಟ್ನ ಇವರು ಯಾವ ರೀತಿ ಕನ್ಸಿಡ್ರೇಷನ್ ಮಾಡ್ತಾರೆ ನೋಡಿ. ಎಲ್ಲದನ್ನೂ ಕೂಡ ಕಾನೂನು ಮುಖಾಂತರ ಇವರು ಹೇಳ್ತಾ ಬರ್ತಾರೆ, ಆದರೆ ಯಾವುದನ್ನು ಕೂಡ ಸರಿಯಾಗಿ ಕಾನೂನನ್ನು ಅಪ್ಲೈ ಮಾಡ್ತಕ್ಕಂಥದ್ದಲ್ಲ. ಅದಕ್ಕೋಸ್ಕರ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ರಾಜ್ಯದ ಎಲ್ಲ 430 ಕಾಲೇಜುಗಳ ಎಲ್ಲ ಅತಿಥಿ ಉಪನ್ಯಾಸಕರು ಇಲ್ಲಿ UGC, non UGC, senior, junior, eligible, non eligible ಅಂತಕ್ಕಂಥದ್ದನ್ನು ಮರೆತು ನೀವು ಒಂದಾಗಿ ಹೋರಾಟ ಮಾಡದೇ ಇದ್ದರೆ ಈ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮೆಲ್ಲರ ಒಂದು ಮರಣ ಶಾಸನವನ್ನು ಈಗೇನು ಬರೆದಿರ್ತಕ್ಕಂಥದ್ದು ಅದನ್ನು ಮಳೆ ಪಟ್ಟಿ ಹೊಡೆದು ನಮ್ಮನ್ನು ಸಮಾಧಿ ಮಾಡಿ ಮಣ್ಣಾಕಿ ನಮ್ಮ ಹೆಸರಿನಲ್ಲಿ ಏನು ಅತಿಥಿ ಅಂತಕ್ಕಂಥದ್ದಿದೆ ತಿಥಿ ಮಾಡಿ ಇಡೀ ರಾಜ್ಯಕ್ಕೆ ಸಮೃದ್ಧವಾಗಿರ್ತಕ್ಕಂಥ ಔತಣವನ್ನು ಬಡಿಸ್ತಕ್ಕಂಥ ಕೆಲಸವನ್ನು ಖಂಡಿತವಾಗಲೂ ಮಾಡುತ್ತೆ. ಜಾಗೃತರಾಗಿ, ಎಚ್ಚರರಾಗಿ, ವಿದ್ಯಾವಂತರು ಬುದ್ಧಿವಂತರು ಮೊದಲು ಒಗ್ಗಟ್ಟಾಗಿ ನನ್ನ ಹುದ್ದೆ ನನ್ನ ಹಕ್ಕು ಅಂತಕ್ಕಂಥದ್ದನ್ನು ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ನನ್ನ ಧನ್ಯವಾದಗಳು. ಜೈ ಅತಿಥಿ ದೈವೋ ಭವ.